ಸೊರಬ ರಸ್ತೆಯಲ್ಲಿರುವ ವೈನ್ ಸ್ಟೋರನ್ನು ಹೊಸೂರಿಗೆ ಸ್ಥಳಾಂತರಿಸಲಾಗುತ್ತಿದೆ ಎನ್ನುವಂತಹ ಸುದ್ದಿ ತಿಳಿದು ಬಂದಿದೆ. ಹೊಸೂರಿನಲ್ಲಿ ಯಾವುದೇ ರೀತಿಯಾದಂತಹ ಮದ್ಯದ ಅಂಗಡಿಯನ್ನು ತೆರೆಯಲು ನಾವು ಬಿಡುವುದಿಲ್ಲ ಎಂದು ಪಟ್ಟಣ ಪಂಚಾಯತ್ ಸದಸ್ಯ ಹಾಗೂ ಮುಖಂಡ ಮಾರುತಿ ನಾಯ್ಕ್ ಹೊಸೂರ್ ಅವರು ತಿಳಿಸಿದರು. ಅವರು ಸಿದ್ದಾಪುರದಲ್ಲಿ ಸೋಮವಾರ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದರು. ಬಿಜೆಪಿ ಯುವ ಮುಖಂಡ ತೋಟಪ್ಪ ನಾಯ್ಕ್ ಮಾತನಾಡಿ, ಸ್ವಾತಂತ್ರ್ಯ ಹೋರಾಟಗಾರ ಚೌಡಪ್ಪ ನಾಯ್ಕ್ ವೃತ್ತದ ಸಮೀಪದಲ್ಲೇ ಈ ಮದ್ಯದ ಅಂಗಡಿ ಸ್ಥಳಾಂತರಿಸಲಾಗುತ್ತಿದೆ ಎನ್ನುವ ಮಾಹಿತಿ ನಮಗೆ ಲಭ್ಯವಾಗಿದೆ. ಇಲ್ಲಿ ಸಮೀಪದಲ್ಲೇ ಶಾಲೆ ಇದೆ ಹಾಗೂ ಹೊಲ ಗದ್ದೆಗಳಿವೆ. ಮದ್ಯದ ಅಂಗಡಿ ತೆರೆಯುವುದರಿಂದ ರೈತರ ಚಟುವಟಿಕೆಗಳಿಗೆ ತೊಂದರೆಯಾಗುತ್ತದೆ. ಅಲ್ಲದೆ ಮಕ್ಕಳಿಗೆ ಇದರ ಪರಿಣಾಮ ಬೀರಲಿದೆ ಮತ್ತು ಮಹಿಳೆಯರು ಈ ರಸ್ತೆಯಲ್ಲಿ ಸಂಚರಿಸಲು ಕಷ್ಟ ಸಾಧ್ಯವಾಗುತ್ತದೆ. ಆ ಕಾರಣದಿಂದಾಗಿ ಇಲ್ಲಿ ಮದ್ಯದ ಅಂಗಡಿಯನ್ನು ಸ್ಥಳಾಂತರಿಸಲು ನಾವು ಅವಕಾಶ ನೀಡುವುದಿಲ್ಲ. ಒಂದು ವೇಳೆ ಇಲ್ಲಿ ಸ್ಥಳಾಂತರಿಸಲು ಅವಕಾಶ ನೀಡಿದರೆ ಊರಿನ ಎಲ್ಲ ನಾಗರಿಕರು, ಮಹಿಳೆಯರು ಸೇರಿಕೊಂಡು ಬೃಹತ್ ಪ್ರತಿಭಟನೆಯನ್ನು ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನು ನೀಡಿದರು. ಈ ಸುದ್ದಿಗೆ ಸಂಬಂಧಪಟ್ಟ ಮಾಹಿತಿ ಈ ವಿಡಿಯೋದಲ್ಲಿದೆ. ನಿರಂತರ ಸ್ಥಳೀಯ ಸುದ್ದಿಗಾಗಿ ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ನಮ್ಮ ಹೊಸೂರು ಭಾಗದಲ್ಲಿ ಎಣ್ಣೆ ಅಂಗಡಿ ನಾಳೆ ಒಂದು ಓಪನಿಂಗ್ ಆಗೋದಿದೆ. ಹೊಸದಾಗಿ ಅಲ್ಲ, ಅದು ಪ್ಯಾಟ್ರಿಕ್ ಡಿಸಿಲ್ವಾ ಅವರ ವೈನ್ ಸ್ಟೋರ್ ಏನು ಅಲ್ಲಿ ಇತ್ತು ಪೇಟೆಯಲ್ಲಿ, ಸೊರಬ ರಸ್ತೆಯಲ್ಲಿ, ಅದು ನಾಳೆ ಈ ಕಡೆ ಸ್ಥಳಾಂತರ ಆಗೋದಿದೆ ಅಂತೇಳಿ ಸುದ್ದಿ ಬಂದಿದೆ.
ಸೊರಬ ರಸ್ತೆ. ಸ್ಥಳಾಂತರ.
ಅವರು ನಾಳೆ ಸ್ಥಳಾಂತರ ಮಾಡೋ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ. ಅದು ನಮ್ಮ ಊರಿನ ನಮ್ಮ ಸಾರ್ವಜನಿಕರಿಗೆ ಅದು ಗೊತ್ತಾಗಿದೆ. ಊರಿನ ಸಮಸ್ತ ನಾಗರಿಕರು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಹೊಸೂರಿಗೆ ಹೆಂಡದ ಅಂಗಡಿ ಬೇಡ ಅಂತ. ಯಾವತ್ತೂ ಇಲ್ಲ. ಅದು ಈಗೇನಾದರೂ ನಮ್ಮ ಹೊಸೂರಲ್ಲಿ ಹೆಂಡದ ಅಂಗಡಿ ಇತ್ತು, ಅದು ರಿನ್ಯೂವಲ್ ಆಗ್ತದೆ ಅಂದರೆ ಅದು ಬೇರೆ ಇತ್ತು. ಬೇರೆ ಎಲ್ಲೇ ಹೋದರೂ ಅದು ರಿನ್ಯೂವಲ್ಗೆ ಇಲ್ಲಿ ತಂದು ಅಂಗಡಿ ಓಪನ್ ಮಾಡೋದು ಅವಶ್ಯಕತೆ ನಮ್ಮೂರಿಗಿಲ್ಲ. ಅದರ ಜೊತೆಗೆ ಕಾನೂನಾತ್ಮಕವಾಗಿ ಕೂಡ ಆ ಹೆಂಡದ ಅಂಗಡಿಯಲ್ಲಿ ಓಪನಿಂಗ್ ಆಗ್ತಾ ಇಲ್ಲ. ಅಲ್ಲಿ ಕಮರ್ಷಿಯಲ್ ಏನೇ ಆಗಿಲ್ಲ, ಅದು ಏನೇ ಆಗಿರೋದು ವಸತಿ. ಅವರು ಖರೀದಿ ಮಾಡಿರೋದು ಕೂಡ ಬಿಲ್ಡಿಂಗ್ ವಸತಿ ಅಂತಲೇ ಖರೀದಿ ಮಾಡಿದ್ದಾರೆ. ಅಲ್ಲಿ ಒಂದು ಸರ್ವಿಸ್ ಸ್ಟೇಷನ್ ಇತ್ತು ಮೊದಲು ಇವರು ಖರೀದಿ ಮಾಡೋರೊಳಗೆ. ಅದಕ್ಕೊಂದು ಡಬಲ್ ಟ್ಯಾಕ್ಸ್ ಕಮರ್ಷಿಯಲ್ ಸರ್ವಿಸ್ ಸ್ಟೇಷನ್ಗೆ ತಗೊಂಡಿದ್ದು. ಅದರ ಮೇಲೆ ಇವರು ಹೆಂಡದ ಅಂಗಡಿ ನಡೆಸ್ತಾರೆ. ಅದಕ್ಕೆ ಇವರು NOC ಕೊಟ್ಟಿದ್ದಾರೆ ಅಥವಾ ಅವರ ಅಬಕಾರಿ ಇಲಾಖೆಯಿಂದ ಲೈಸೆನ್ಸ್ ತಗೊಂಡು ನಡೆಸ್ತಾರೆ. ಅಂದರೆ ಒಂದು ಹೆಂಡದ ಅಂಗಡಿ ನಡೆಸಬೇಕಾದ್ರೆ ಒಂದು ನಿಯಮ ಇದೆ. ಒಂದು MSL shop ಆಗಿರ್ಬೋದು, ವೈನ್ ಸ್ಟೋರ್ ಆಗಿರ್ಬೋದು, ಹೈವೇ ರಸ್ತೆಯಿಂದ ಇಂತಿಷ್ಟು ಮೀಟರ್ದಲ್ಲಿ ಹೆಂಡದ ಅಂಗಡಿ ಮಾಡಲಿಕ್ಕೆ ಅವರು ಒಪ್ಪಿಗೆ ಪತ್ರ ನೀಡ್ತಾರೆ. ಊರಿನ ಆಜುಬಾಜು ರೈತರು ಇರ್ಬೋದು ಅಥವಾ ಆಜುಬಾಜು ಸಾರ್ವಜನಿಕರ ಒಪ್ಪಿಗೆ ಪತ್ರನ ಕೂಡ ಅವರು ಪಡಿಬೇಕಾಗ್ತದೆ. ಇವರು ಕಳ್ಳರಂಗೆ ನಿನ್ನೆ ಸರ್ಕಾರಿ ರಜೆ ದಿನದಲ್ಲಿ ಭಾನುವಾರ ಅಂಥ ದಿನದಲ್ಲಿ ಅವರು ಅಬಕಾರಿ ಇಲಾಖೆ ಇನ್ಸ್ಪೆಕ್ಟರ್ ಬಂದು ನಿನ್ನೆ ಸ್ಥಳ ಪರಿಶೀಲನೆ ಮಾಡಿ ಹೋಗಿದ್ದಾರೆ. ಅಂದರೆ ಅವರಿಗೆ ಯಾವ ರೀತಿ ಕಾಳಜಿ ಇದೆಯೋ ನಮ್ಗೆ ಅದ್ರ ಬಗ್ಗೆ ಗೊತ್ತಾಗ್ತಾ ಇಲ್ಲ. ಅವರೇನಾದರೂ ಆ ಸ್ಥಳದಲ್ಲಿ ಎಣ್ಣೆ ಅಂಗಡಿ ಓಪನ್ ಮಾಡಿದ್ದೇ ಆತ ಅಂದರೆ ನಮ್ಮ ಊರಿನ ಮಹಿಳೆಯರು ಹಾಗೂ ಸಾರ್ವಜನಿಕರೆಲ್ಲ ಸೇರಿ ನಾವು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡಬೇಕಾಗ್ತದೆ ಅಂತೇಳಿ ಈ ಮುಖಾಂತರ ತಿಳಿಸ್ತಾ ಇದ್ದೀನಿ. ಇವತ್ತು ನಾವು ಆ ಮನವಿಯನ್ನು ತಹಸೀಲ್ದಾರ್ ಮುಖಾಂತರ ನಾವು DC ಅವರಿಗೆ ಮುಂದೆ ಬೇರೆ ಬೇರೆ ಅಬಕಾರಿ ಇಲಾಖೆಗೂ ಕೂಡ ನಾವು ಕೊಡೋರಿದ್ದೀವಿ, ಪಟ್ಟಣ ಪಂಚಾಯತಿಗೂ ಕೂಡ ಕೊಡ್ತೀವಿ. ಯಾಕಂದರೆ ಅವರು ಅಲ್ಲಿ ಲೈಸೆನ್ಸ್ ಕೊಡಲಿಕ್ಕೆ ಅವ್ರಿಗೆ ಬರಲ್ಲ. ಅವ್ರು ನಮ್ಗೆ ತಿಳಿದ ಪ್ರಕಾರ ಅವರು ಲೈಸೆನ್ಸ್ ಏನು ಕೊಟ್ಟಿದ್ದಾಗಿಲ್ಲ. ಅದು ಮುಂದಿನ ದಿನದಲ್ಲಿ ಏನಾಗಿದೆ ನಾವು ತಿಳ್ಕೊಳ್ತೀವಿ. ಇದೇ.
ಹೊಸದಾಗಿ ವೈನ್ ಶಾಪ್ ಆಗ್ತಿದೆ ಅಂತ ಹೇಳಿ ನಾವೆಲ್ಲ ಕೇಳ್ಪಟ್ವಿ. ಹೊಸೂರಿನ ಚೌಡಪ್ಪ ನಾಯಕ್ ಸರ್ಕಲ್ ಆಗ್ತಿರುವಂಥ ವೈನ್ ಶಾಪನ್ನು ವಿರೋಧ ಮಾಡೋದಕ್ಕೋಸ್ಕರ ಹೊಸೂರಲ್ಲಿ ಯಾವುದೇ ಕಾರಣಕ್ಕೂ ಎಣ್ಣೆ ಅಂಗಡಿ ಬೇಡ, ಹೆಂಡದ ಅಂಗಡಿ ಹೊಸೂರಲ್ಲಿ ಬೇಡ ಅನ್ನೋ ಕಾರಣಕ್ಕೋಸ್ಕರ ಸ್ಥಳೀಯರು ವಿರೋಧ ಮಾಡ್ತಿದ್ವಿ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ನಾವು ಪತ್ರಿಕಾಗೋಷ್ಠಿಯಲ್ಲಿ ಸೇರಿದ್ವಿ. ನಮಗೆಲ್ಲ ಗೊತ್ತಿರೋ ಹಾಗೆ ಚೌಡಪ್ಪ ನಾಯಕ್ ಸರ್ಕಲ್ಲು, ಚೌಡಪ್ಪ ನಾಯಕರು ಹಿರಿಯ ಸ್ವತಂತ್ರ ಹೋರಾಟಗಾರರು. ಅಂಥ ಚೌಡಪ್ಪ ನಾಯಕ ಹಿರಿಯ ಸ್ವತಂತ್ರ ಹೋರಾಟಗಾರರಂಥ ಚೌಡಪ್ಪ ನಾಯಕರು ಸರ್ಕಲಲ್ಲಿ ಇವರು ಸರ್ಕಾರಕ್ಕೆ ಸ್ವತಂತ್ರ ಹೋರಾಟಗಾರರ ಮೇಲೆ ಕಾಳಜಿ ಇದ್ದರೆ ಚೌಡಪ್ಪ ನಾಯಕರ ವೃತ್ತವನ್ನು ಮಾಡಲಿ, ಸ್ಟ್ಯಾಚ್ಯೂವನ್ನು ಮಾಡಲಿ. ಅದು ಬಿಟ್ಟು ಇವರು ಸ್ವತಂತ್ರ ಹೋರಾಟಗಾರರಿಗೆ ಅಗೌರವ ಸಲ್ಲಿಸುವ ರೀತಿಯಲ್ಲಿ ಎಣ್ಣೆ ಅಂಗಡಿಯನ್ನು, ಹೆಂಡದ ಅಂಗಡಿಯನ್ನು ಚೌಡಪ್ಪ ನಾಯಕರ ಸರ್ಕಲ್ ಹೊಸೂರಿನಲ್ಲಿ ಮಾಡ್ತಿರೋದಕ್ಕೆ ಹೊಸೂರಿನ ಸಮಸ್ತ ನಾಗರಿಕರು ವಿರೋಧವನ್ನು ವ್ಯಕ್ತಪಡಿಸ್ತಿದ್ದಾರೆ. ಚೌಡಪ್ಪ ನಾಯಕ ಸರ್ಕಲ್ ಹೊಸೂರು ಆ ಭಾಗದಲ್ಲಿ ಇವರೇನು ಹೊಸದಾಗಿ ಡಿಸಿಲ್ವಾ ವೈನ್ ಶಾಪನ್ನು ಮಾಡಕ್ಕೆ ಹೊರಟಿದ್ದಾರೆ, ಸೊರಬ ರಸ್ತೆಯಲ್ಲಿರುವ ವೈನ್ ಶಾಪನ್ನು ಹೊಸೂರಿಗೆ ಸ್ಥಳಾಂತರ ಮಾಡಕ್ಕೆ ಹೊರಟಿದ್ದಾರೆ. ಅದರ ಕೂದಲೆಳೆಯ ಅಂತರದಲ್ಲಿ ಎರಡು ಸ್ಕೂಲ್ಗಳಿದ್ದಾವೆ. ಒಂದು ಪ್ರಶಾಂತಿ ಹೈಸ್ಕೂಲ್ ಇದೆ, ಪ್ರಶಾಂತಿ ಪ್ರಾಥಮಿಕ ಶಾಲೆ ಇದೆ, ಹಾಗೆ ಮತ್ತೊಂದು ಹೊಸದಾಗಿ ಆಗಿರುವಂಥ ಪ್ರೈವೇಟ್ ಅಂಗನವಾಡಿ ಸ್ಕೂಲ್ ಇದೆ.
ಸ್ಪರ್ಶ ಹಾಸ್ಪಿಟಲ್, ಸ್ಪರ್ಶ ಹಾಸ್ಪಿಟಲ್.
ಅದೇ ರೀತಿಯಾಗಿ ಅಲ್ಲೇ ಕಾಲಳತೆಯ ದೂರದಲ್ಲಿ ಹಾಸ್ಪಿಟ್ಲ್ ಕೂಡ ಇದೆ. ಮತ್ತು ಹೊಸೂರಿನ ಪ್ರತಿಯೊಬ್ಬ ನಾಗರಿಕರು ಕೂಡ, ಮಹಿಳೆಯರು, ಮಕ್ಕಳು, ಯುವಕರು ಪ್ರತಿನಿತ್ಯ ಅಲ್ಲಿ ಓಡಾಡ್ತಾ ಇರ್ತಾರೆ. ಈಗ ಸ್ಕೂಲ್ ಭಾಗದಲ್ಲಿ ಇವರು ಹೆಂಡದ ಅಂಗಡಿಯನ್ನು ತೆರೆಯಕ್ಕೆ ಹೊರಟಿದ್ದಾರೆ ಅಂತಂದರೆ ಇವ್ರಿಗೆ ಎಷ್ಟು ಮಕ್ಕಳ ಬಗ್ಗೆ ಇರ್ಬೋದು, ಮಹಿಳೆಯರ ಬಗ್ಗೆ ಎಷ್ಟು ಕಾಳಜಿ ಇದೆ, ಸರ್ಕಾರಕ್ಕೆ ಯಾವ ರೀತಿಯಾದ ಕಾಳಜಿ ಇದೆ ಅನ್ನೋದು ತೋರಿಸ್ತಿದೆ.
ನಮ್ಮ ಹೊಸೂರಿನ ನಾಗರಿಕರು ಭಾಳಷ್ಟು ಜನ ರೈತಾಪಿ ಮಾಡ್ಕೊಂಡಿರೋರು, ಕೂಲಿ ಮಾಡ್ಕೊಂಡಿರೋರು, ಅನಕ್ಷರಸ್ಥರಿದ್ದಾರೆ. ಇವರಿಗೆ ಹೊಸೂರಿಗೆ ಇವರು ಹೆಂಡದ ಅಂಗಡಿ ತಂದರೆ ನಾಳೆ ಈ ಹೊಸೂರಿನ ನಾಗರಿಕರೆಲ್ಲ ಹೆಂಡಕ್ಕೆ ದಾಸರಾಗುವಂಥ ಭಯ ಊರಿನ ಮಹಿಳೆಯರಲ್ಲಿ, ನಾಗರಿಕರಲ್ಲಿ ಕಾಡ್ತಾ ಇದೆ. ಆ ಕಾರಣಕ್ಕೋಸ್ಕರ ಹೊಸೂರಿನಲ್ಲಿ ಯಾವುದೇ ಕಾರಣಕ್ಕೂ ಹೆಂಡದ ಅಂಗಡಿ ಆಗಬಾರ್ದು. ಹೆಂಡದ ಅಂಗಡಿಯನ್ನು ಏನಾದ್ರು ಹೊಸೂರಲ್ಲಿ ತೆರೆದ್ರೆ ಇವತ್ತು ನಾವು ಪತ್ರಿಕಾಗೋಷ್ಠಿ ಮೂಲಕ ಅದನ್ನು ವಿರೋಧಿಸ್ತಿದ್ವಿ. ನಾಳೆ ಹೊಸೂರಿನ ಸಮಸ್ತ ನಾಗರಿಕರು ಸೇರಿ, ಮಹಿಳೆಯರು, ಮಕ್ಕಳೆಲ್ಲ ಸೇರಿ ಅಲ್ಲಿ ಧರಣಿ ಸತ್ಯಾಗ್ರಹವನ್ನು ಮಾಡ್ತೀವಿ. ಸರ್ಕಾರದ ವಿರುದ್ಧ ಹಾಗೂ ಸ್ಥಳೀಯ ಪಟ್ಟಣ ಪಂಚಾಯತ್ ವಿರುದ್ಧ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಹೊಸೂರಲ್ಲಿ ಹೆಂಡದ ಅಂಗಡಿ ತೆರೆದು ಕೊಡೋದಿಲ್ಲ. ಇವರು ಹೊಸೂರಿನ ನೆಮ್ಮದಿಯನ್ನು ಹಾಳು ಮಾಡೋಕ್ಕೋಸ್ಕರ, ಹೊಸೂರಿನಲ್ಲಿರುವಂತಹ ವಾತಾವರಣವನ್ನು ಹಾಳು ಮಾಡೋಕ್ಕೋಸ್ಕರ, ಹೊಸೂರಿನ ಜನರನ್ನು ಕುಡುಕರನ್ನು ಮಾಡೋಕ್ಕೋಸ್ಕರ, ಅಲ್ಲಿ ಸುತ್ತಮುತ್ತಲಿನ ವಾತಾವರಣ ಹಾಳು ಮಾಡೋಕ್ಕೋಸ್ಕರ ಎಣ್ಣೆ ಅಂಗಡಿಯನ್ನು ಹೊಸೂರಲ್ಲಿ ತೆರೆಯುವಂಥ ಹುನ್ನಾರ ನಡೀತಾ ಇದೆ ಅನ್ನೋ ಮಾಹಿತಿ ನಮಗಿದೆ. ಶಾಲೆಯ ಮಕ್ಕಳು ಅಲ್ಲೇ ವೈನ್ ಶಾಪ್ ಶಾಲೆಯ ಹತ್ರನೇ ಎಣ್ಣೆ ಇದ್ರೆ ಸಣ್ಣ ಸಣ್ಣ ಶಾಲೆ ಮಕ್ಕಳು ಕೂಡ ಎಣ್ಣೆಗೆ ದಾಸರಾಗ್ತಾರೆ. ಅಲ್ಲಿ ಹೆಣ್ಮಕ್ಳು ಅಲ್ಲಿ ಓಡಾಡುವಂಥ ವಾತಾವರಣ ಇರೋದಿಲ್ಲ. ಈಗಾಗಲೇ ಸೊರಬ ರಸ್ತೆಯಲ್ಲಿರೋ ವೈನ್ ಶಾಪಿಂದ ಏನೇನು ಕೆಟ್ಟ ಪರಿಸ್ಥಿತಿ ಇದೆ ಅಂತಂದರೆ ನಮ್ಮೆಲ್ಲರಿಗೂ ಗೊತ್ತಿದೆ. ಅಲ್ಲಿ ಇರುವಂಥ ಸುತ್ತಮುತ್ತಲಿನ ಜನರು ಈಗಾಗಲೇ ನರಕಯಾತನೆಯನ್ನು ಈ ವೈನ್ ಶಾಪಿಂದ, ಈ ಕುಡುಕರಿಂದ, ಈ ವೈನ್ ಶಾಪ್ ಓನರ್ಗಳ ದಬ್ಬಾಳಿಕೆಯಿಂದ ಒಂದು ನರಕಯಾತನೆಯನ್ನು ಅನುಭವಿಸ್ತಿದ್ದಾರೆ. ಆ ರೀತಿಯ ನರಕಯಾತನೆ ಹೊಸೂರಿಗೆ ಆಗಬಾರ್ದು, ಹೊಸೂರಿನ ನಾಗರಿಕರಿಗೆ ಯಾವುದೇ ಕಾರಣಕ್ಕೂ ಎಣ್ಣೆ ಅಂಗಡಿಯಿಂದ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಿ ಎಣ್ಣೆ ಅಂಗಡಿಯನ್ನು ವಿರೋಧ ಮಾಡ್ತಿದ್ವಿ. ಈಗ ಫಾರ್ಮ್ ನಂಬರ್ 3 ಇರ್ಬೋದು, ಬಿ ಖಾತಾಗಿರ್ಬೋದು, ಲಕ್ಷ ಲಕ್ಷ ತಗೊಂಡು ದುಡ್ಡು ತಗೊಂಡು ವಸೂಲಿ ದಂಧೆಯನ್ನು ಮಾಡ್ತಿದ್ದಾರೆ ಅಂತೇಳಿ. ಒಂದು ಮನೆ ಕಟ್ಟಕ್ಕೆ ನಮ್ಮ ಪಟ್ಟಣ ವ್ಯಾಪ್ತಿಯ ಜನ ಮನೆ ಕಟ್ಟಕ್ಕೆ ಪರ್ಮಿಷನ್ ಅಂತ ಹೋದ್ರೆ ಇವ್ರು ಪರ್ಮಿಷನ್ ಕೊಡೋದಿಲ್ಲ. ಇವರು ಇಲ್ದಿರೋದು ಕಾನೂನುಗಳನ್ನ ಹೇಳ್ತಾರೆ. ವರ್ಷಗಳಲ್ಲೇ ಒಂದು ಮನೆ ಕಟ್ಟಕ್ಕಿರ್ಬೋದು, ಒಂದು ಫಾರ್ಮ್ ನಂಬರ್ 3 ತಗೊಳಕ್ಕಿರ್ಬೋದು, ಒಂದು ಮನೆ ವಿನ್ಯಾಸ ಇರ್ಬೋದು, ಇವರು ಪ್ರಾಧಿಕಾರಕ್ಕೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು ಅಂತ ವರ್ಷ ಅಲ್ಲಿಸ್ತಾರೆ. ಲಕ್ಷಗಟ್ಟಲೆ ದುಡ್ಡನ್ನು ತಗೊಂಡ ಆರೋಪ ಇದೆ. ಒಂದು ಜನ ಉಳಿಯೋಕ್ಕೋಸ್ಕರ ಮನೆ ಕಟ್ತೀವಿ ಅಂತಂದ್ರೆ ಇವರು ಪರ್ಮಿಷನ್ ಕೊಡೋದಿಲ್ಲ. ಇವರು ಮನೆ ಹಾಳು ಮಾಡುವಂಥ, ಜನರ ಜೀವನವನ್ನು ಹಾಳು ಮಾಡುವಂತಹ, ಮಹಿಳೆಯರ ತಾಳಿಯನ್ನು ಅಡ ಇಟ್ಟು ಮಹಿಳೆಯರ ಜೀವನಕ್ಕೆ ಮಾರಕವಾಗಿರುವಂಥ ವೈನ್ ಶಾಪ್ ಓಪನ್ ಮಾಡೋಕ್ಕೆ ಇವರು ಎಲ್ಲ ಕಾನೂನನ್ನು ಗಾಳಿಗೆ ತೂರಿ ಯಾವ ರೀತಿಯಲ್ಲಿ ಅನುಮತಿಯನ್ನು ಕೊಟ್ಟರು ಪಟ್ಟಣ ಪಂಚಾಯತಿಯವರು? ನಾವು ಪಟ್ಟಣ ಪಂಚಾಯತಿಯ ಅಧಿಕಾರಿಗಳ ಆಗ್ರಹ ಮಾಡ್ತೀವಿ, ನೀವು ಕಾನೂನನ್ನು ಉಲ್ಲಂಘಿಸಿ ಸ್ಥಳೀಯ ಸುತ್ತಮುತ್ತಲು ಇರುವಂಥ ಜನರ ಅಭಿಪ್ರಾಯವನ್ನು ತಗೊಂಡೆ ನೀವು ಏಕಾಏಕಿ ಅಲ್ಲಿ ಪರ್ಮಿಷನ್ ಕೊಡೋದನ್ನು ನಾವು ಖಂಡಿಸ್ತೀವಿ. ಯಾವುದೇ ಕಾರಣಕ್ಕೂ ಹೊಸೂರಲ್ಲಿ ವೈನ್ ಶಾಪ್ ಆಗೋದನ್ನು ನಾವು ಒಪ್ಪೋದಿಲ್ಲ. ಅದೇ ರೀತಿಯಾಗಿ ಸ್ಥಳೀಯ ಶಾಸಕರಾದ ಭೀಮಣ್ಣ ನಾಯಕರು, ಅವರಿಗೆ ಕ್ಷೇತ್ರದ ಎಲ್ಲ ಆಗುಹೋಗುಗಳ ಬಗ್ಗೆ ಗೊತ್ತಿರುತ್ತೆ. ಇವರು ಹೊಸೂರಿಗೆ ಮಾರಕವಾಗಿರುವಂತಹ, ಜನರ ಜೀವನಕ್ಕೆ ಮಾರಕವಾಗಿರುವಂತಹ ವೈನ್ ಶಾಪ್ ತೆರೆಯೋಕ್ಕೆ ಅವರು ಅನುಮತಿಯನ್ನು ಕೊಡ್ತಾರೆ ಅಂತಂದ್ರೆ ಇವರು ರಾಜಕೀಯ ಒತ್ತಡವನ್ನು ಹೇಳಿ ಈ ಸರ್ಕಾರದಲ್ಲಿ ಒಂದು ಕರೆಂಟ್ ತಗೊಳಕ್ಕಾಗೋದಿಲ್ಲ ಬಡವರು. ಮುಂಚೆ ಎಲ್ಲ ಬಿಜೆಪಿ ಸರ್ಕಾರ ಇದ್ರೆ ಬೆಳಕು ಯೋಜನೆಯಲ್ಲಿ ಒಂದು ಆಧಾರ್ ಕಾರ್ಡ್ ಕೊಟ್ಟರೆ ಕರೆಂಟ್ ಸಿಗ್ತಿತ್ತು. ಇವತ್ತು ಒಂದು ಕರೆಂಟ್ ತಗೊಳಕ್ಕೆ ಇವರು ಮನೆಯಿಂದ ಇಲ್ದಿರೋ ಕಾಗದ ಪತ್ರಗಳನ್ನು ಕೇಳ್ತಾರೆ. ಇವರು ಜನರ ಜೀವನಕ್ಕೆ ಮಾರಕ ಆಗಿರುವಂಥ ವೈನ್ ಶಾಪ್ ತೆರೆಯೋಕ್ಕೆ ಇವರು ಅನುಮತಿಯನ್ನು ಕೊಡ್ತಾರೆ. ಇವತ್ತು ಬಡವರು ಒಂದು ಮನೆ.